ಕಾಂಗ್ರೆಸ್ನಲ್ಲಿರುವಂಥವ್ರು ಸಿದ್ದರಾಮಯ್ಯವ್ರನ್ನ ಮಾಡಿದ್ದಾರೆ ಮುಗ ಹಗಣ ಆಗಿದ್ದ ಎಷ್ಟು ವರ್ಷದಿಂದ್ರೆ ಈಗ ಈಗಾದ ಈಗ ಮಲ್ಲಿಕಾರ್ಜುನ್ ಖರ್ಗೆ ವಿರುದ್ಧ ಇರುವಂತಹದ್ದನ್ನು ಯಾರು ತೆಗೆದವರು ಮೂಲ ಅಲ್ಲೇ ಇದೆ ಕಾಂಗ್ರೆಸ್ನಲ್ಲಿ ಕಾಂಗ್ರೆಸ್ನಲ್ಲಿರುವಂತವ್ರು ಸಿದ್ದರಾಮಯ್ಯವ್ರನ್ನ ಬಲಿಪಿಸುವಗರಣಿದ್ ವರ್ಷದಿಂದ ವರ್ಷದಿಂದ್ರೆ ಈಗ ಈಗಾದಂ ಈಗ ಮಲ್ಲಿಕಾರ್ಜುನ್ ಖರ್ಗೆದ್ಧ ಯಾರು ತಗದವರು ಮೂಲ ಅಲ್ಲೇ ಇದೆ ಕಾಂಗ್ರೆಸ್ನಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿಯವರು ಅದನ್ನು ಸಮರ್ಥವಾಗಿ ನಾವು ಹೋರಾಟ ಮಾಡಿದೀವಿ ಜನರ ಮುಂದೆ ತಂದೀವಿ ಅದರ ಪ್ರಾಯಚಿತವಾಗಿ ಇವತ್ತು ಸಿದ್ದರಾಮಯ್ಯವ್ರಿಗೆ ಈ ಪರಿಸ್ಥಿತಿ ಬಂದ ಅವ್ರಿಬ್ರನ್ನ ಮೊದಲು ಉಚ್ಚಾಟನೆ ಮಾಡಬೇಕು ಆ ಮಾಡ್ಬೇಕು ಚಾರ್ಯ ಎಟ್ಟು ದುಡ್ಡು ತಗೊಂಡು ಜಿ ಮಲ್ಲಿಕಾರ್ಜುನ ಅವ್ರ ಮನೆಯವರ ಚುನಾವಣೆ ಮಾಡಿ ಹೇಳಲ್ಲ ಮತ್ತೆ ವಿರೋಧಿ ಚಟುವಟಿಕೆ ಅವ್ನು ಮಾಡೋದಂತ ಅವನಿಂದ ಏನು ಪಾಠ ಕಲಿಬೇಕಾಗಿಲ್ಲ ರೇಣುಕಾಚಾರ್ಯನ ಮೊದಲು ಉಚ್ಚಾಟನೆ ಮಾಡ್ಬೇಕು ಯಾಕಂದ್ರೆ ಅದೇ ಒಂದು ದೊಡ್ಡ ತೆಲೆನೇವೂ ಇದೆ ಕರ್ನಾಟಕ ಜನತೆ ವ್ಯಕ್ತ ರಾಜ್ಯಪಾಲರು ತೆಗೆದುಕೊಂಡಂತ ಕ್ರಮವನ್ನ ಎತ್ತಿಡಿದ್ರು ಇವತ್ತು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅವರಿಗೆ ಏನೋ ನಿರ್ದೇಶನ ಅನ್ನೋದು ಕೊಟ್ಟಿದ್ದಾರೆ ಇವತ್ತು ಸಹಜವಾಗಿನೇ ಲೋಕಾಯುಕ್ತ ನಮ್ಮ ಪೊಲೀಸ್ ಇಲಾಖೆದವರು ಅಲ್ಲಿ ಅವರನ್ನ ಏವನ್ನ ಹೇಳಿ ಅಕ್ಯೂಸ್ಡ್ ಮಾಡಿ ಒಂದು ದಾಖಲೆ ಆಗಿದೆ ಈ ಬರುವಂತ ದಿವ್ಸಗಳಲ್ಲಿ ತನಿಖೆ ಆಗ್ತದೆ ಆದ್ರೆ ಈ ತನಿಖೆ ಮುಕ್ತವಾಗಿ ಯಾವುದೇ ರೀತಿ ಒತ್ತಡಕ್ಕೊಮ್ಮನ ಆಗ್ಬೇಕಾದ್ರೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದು ಅನಿವಾರ್ಯ ನನಗನ್ಸ್ತದೆ ಸಿದ್ದರಾಮಯ್ಯವರಿಗೆ ಒಬ್ಬ ಒಳ್ಳೆಯ ಹಿತಚಿಂತಕನಾಗಿ ನಾನು ಹೇಳ್ದಂದ್ರೆ ಗೌರವಿತವಾಗಿ ರಾಜೀನಾಮೆ ಕೊಡಿ ಮತ್ತೆ ನ್ಯಾಯಾಲಯ ತೀರ್ಪು ಕೊಟ್ಟ ಮೇಲೆ ಈ ರಾಜ್ಯದ ಜನ ನಿಮ್ಮನ್ನ ಒಪ್ಕೊಂಡ್ರಂದ್ರೆ ನೀವು ಮತ್ತೆ ಮುಖ್ಯಮಂತ್ರಿ ಆಗಿರಿ ಅದನ್ನು ಬಿಟ್ಟು ಉಳಕಿದ ಚಿಲ್ಲರೆ ರಾಜಕಾರಣಂಗ ನೀವು ಮಾಡುವಂಥದ್ದಲ್ಲ ನಿಮ್ಮ ಸುತ್ತಮುತ್ತಲಿನ ಪಟಾಲಮ್ಮ ಏನು ನಿಮ್ಮ ತಪ್ಪು ಸಲಹೆಗಳನ್ನು ಕೊಡ್ತಾ ಇದ್ದಾರೆ ಇದರಿಂದ ನಿಮ್ಮ ಇಡೀ ರಾಜಕೀಯ ಇಷ್ಟು ವರ್ಷದ ರಾಜಕೀಯ ಭವಿಷ್ಯ ಹಾಳು ಮಾಡ್ಕೋಬೇಡ್ರಿ ನಿಮ್ಗೆ ಒಳ್ಳೆಯ ಅವಕಾಶ ಇದೆ ನೀವು ಗೌರವಿತವಾಗಿ ರಾಜೀನಾಮೆ ಕೊಟ್ಟರೆ ಈ ರಾಜ್ಯದಲ್ಲಿ ಸಿದ್ದರಾಮಯ್ಯನವ್ರು ಬಿಟ್ಟರೆ ಕಾಂಗ್ರೆಸ್ನಲ್ಲಿ ಆ ಶಕ್ತಿ ಇದ್ದಂಥವ್ರು ಯಾರೂ ಇಲ್ಲ ಆದರೆ ಇವತ್ತು ನೀವೆಲ್ಲ ನೀವೇ ಹಾಳು ಮಾಡ್ಕೊಳಕತ್ತೀರಿ ಅದಕ್ಕೆ ಕಾರಣ ನಿಮ್ಮ ಹಿಂದೂ ವಿರೋಧಿ ನೀತಿ ಗಣೇಶನ ಮೂರ್ತಿಯನ್ನು ಅರೆಸ್ಟ್ ಮಾಡಿಸುವಂಥದ್ದು ಕುಂಕುಮವನ್ನು ಹಚ್ಕೊಳ್ಳೋಕ್ಕೆ ತಿರಸ್ಕಾರ ಮಾಡೋದು ಯಾವ ಮತ ಸಮಾಜದ ಪೇಟ ಸುತಕೊಲಿಕ್ಕೆ ನಿಮಗೆ ಒಂದ್ ರೀತಿಯ ಅಪಮಾನ ಅನ್ನಿಸ್ತದೆ ಅದೇ ಮುಸ್ಲಿಮರ ಆ ದುಬೈ ಕುವೆತ್ನ ಅರಬ್ ಸ್ಥಾನದಲ್ಲಿ ಹಾಕುವಂಥ ಡ್ರೆಸ್ ಹಾಕೊ ಖುಷಿ ಪಡ್ತೀರಿ ಈಗ ಹೋಗಿ ಚಾಮುಂಡಿ ತಾಯಿಯ ಒಂದು ದರ್ಶನ ತಗೋತೀರಿ ಇದು ಎಲ್ಲ ಶಿಕ್ಷೆ ದೇವರು ಕೊಡ್ತಾ ಇದ್ದಾನೆ ನಿಮ್ಗೆ ಏನಾರು ಮುಂದಿನ ದಿವಸಗಳಲ್ಲಿ ನಿಮ್ಮ ಹೆಸರು ಉಳಿಬೇಕಾದ್ರೆ ತಕ್ಷಣ ರಾಜೀನಾಮೆ ಕೊಡಿ ಈ ಒಂದು ತನಿಖೆಯನ್ನು ಎದುರಿಸಿ